ನಮಸ್ಕಾರ ಏನಾರ.
ನಮಸ್ಕಾರ ಅಣ್ಣ.
ಯಾವ್ರನ್ನ ನಿಮ್ಮದು ಸ್ವಲ್ಪ ಪರಿಚಯ ಹೇಳ್ರಲ್ಲ.
ನಮ್ಮದು ಜಮಖಂಡಿ, ಬ- ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕೊನ್ನೂರು ಗ್ರಾಮ ರೀ.
ಹ್ಞೂ ಸರ್.
ನಮ್ಮ ನನ್ನ ಹೆಸರು ಭೀಮಪ್ಪ ರೀ. ಈಗ ಇಲ್ಲಿ ಮುದಿರ್ನವ್ರಿ ನಮ್ಮ ತಾ ಅಡ್ಡ ಹೆಸರು ರೀ.
ಹಾಂ. ಎರಡು ಸಾಧನ ಕುರಿ ಸಾಕಾಣಿಕೆ ಮಾಡಕತ್ರಿ?
ನಾವು ಭಾಳ ಸುಮಾರು ವರ್ಷದಿಂದ ಕಾಗದು ಆ ಮೊದಲ ಗೋಟ್ ಫಾರ್ಮ್ ಅಂದ್ರೆ ಆಡಿನ ಫಾರ್ಮ್ ಇತ್ತು ರೀ. ಈಗ ತೆಗೆದ ಈಗ ಕೊ- ಕುರಿ ಫಾರ್ಮ್ ಮಾಡೀವಿ ರೀ, ಕುರಿ ಸಾಕಾಣಿಕೆ. ಈಗ ಇದ್ರಾಗೂ ಲಾಭ ಚಲೋ ಐತ್ರಿ.
ಹ್ಮ್.
ಆ, ಈಗ ಯುವಕರಿಗೆ ಏನು ಅಡ್ಡಾಡ್ತಿರ್ತಾರಲ್ಲ ಅವರೆಲ್ಲ ಇದನ್ನ ಮಾಡಾಕ ಅಂತ್ರಿ ಭಾಳ ನಮಗೆ ಉತ್ತಮ ಅನ್ಸೈತ್ರಿ.
ಹ್ಮ್
ಯಾಕಂದ್ರೆ ಈಗಿನ ಯುವಕರಿಗೆ ಇದೊಂದು ಭಾಳ ಮಾದರಿ ಐತ್ರಿ ಮಾಡ್ಕೊಂಡ್ರ.
ಹ್ಮ್ ಹ್ಮ್
ಆದ್ರ ಮತ್ತೆ ಈಗ ತಂದು ಹಾಕಿ ತಿಳ್ಕೊಂಡ್ರ ಹಂಗ ಹೇಳ್ಕೊತಾರ ಆಗಂಗಿಲ್ರಿ.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಸರಿಯಾಗಿ ಈಗ ಅವಕ್ಕ ಒಂದು ಸಾಯಂಕಾಲ ಆಗಲಿ, ಮುಂಜಾನೆ ಆಗಲಿ, ಮಧ್ಯಾಹ್ನ ಆಗಲಿ, ಅವಕ್ಕೆ ಒಂದು ಎರಡು ದಿವ್ಸಕ್ಕೆ ಒಂದು ಎರಡು ಟೈಮರ ಅಡ್ಡಾಡಿ ನೋಡ್ಬೇಕತ್ರಿ ಅವ್ನು ಮ್ಯಾಲೇಜ್ ಮಾಡವ.
ಹ್ಮ್ ಹ್ಮ್
ಮತ್ತು ಅವಕ್ಕೆ ಸರಿಯಾಗಿ ಫುಡ್ ಹಾಕ್ಬೇಕ್ರಿ. ನಮ್ಮ ಇಲ್ಲಿ ಗುಲ್ಗಂಜ್ ಕಪ್ ನಮ್ಮ ಯಾವ್ದಾಡ ಹೈಟೆಕ್ ಫೀಡ್ ಅಂತೇಳಿ ಅವ್ರ ಕಡೆ ತರ್ತೀವ್ರಿ ನಾವು.
ಹಾಂ.
ಅದು ನಮಗೆ ಭಾಳ ಉತ್ತಮ ಅನ್ಸೈತ್ರಿ.
ಹಾಂ.
ಯಾಕಂದ್ರ ಅದು ನಮ್ಮ ರಿಸಲ್ಟ್ ಭಾರಿ ಅನ್ಸೈತ್ರಿ. ಅಲ್ಲಿ ತಂದು ಹಾಕಿದ್ಮೇಲೆ ನಮಗೆ ಅದಕ್ಕಿಂತ ಮೊದಲು ನಮ್ಗೇನು ಗೊತ್ತಿಲ್ಲ, ಬಾ ಹಂಗ ಗೋಧಿ ಇಂಥ ಗೊಂಜಾಳ ಇಂಥದ್ದು ಹಾಕೋತ್ ಹೋಗಿದ್ವಿ ರೀ. ಮರಿ ದೌಡಕ್ಕೆ ನಮ್ಗೆ ಅದು ನಡ ಬರ್ತಿದ್ದಿಲ್ಲ, ರಿಸಲ್ಟ್ ನಮಗೆ ಅಟ್ಟದು ಅನಿಸ್ತಿದ್ದಿಲ್ಲ.
ಹ್ಮ್
ಈಗ ಏನ ಹಾಕಾಕತ್ತಿದ್ ಅಂದ್ರೆ ನಮಗೆ ಒಂದು ಹಾಕಾಕತ್ತಿದ್ ಒಂದು ಹದಿನೈದು ಇಪ್ಪತ್ತು ದಿನದಾಗ ನಮ್ಮ ಮರಿ ದಿನಕ್ಕೆ ದಿನ ಅದ ಬೆಳವಣಿಗೆ ಹೆಚ್ಚಾಕತ್ರಿ. ಮರಿ ಈಗ ನಾವು ತಂದ ಮೂರು ತಿಂಗಳದಾಗ ನಮಗೆ ಮರಿ ಮಾರೇ ಬಿಡ್ತದ್ರಿ.
ಹ್ಮ್
ಆ, ಈಗ ರಗಡ್ ನಾವು ಯೂಟ್ಯೂಬ್ದಾಗ ನೋಡಿದ್ದೀವ್ರಿ. ಆದ್ರ ನಮಗೆ ಅಷ್ಟು ಅನ್ಸಿದಿಲ್ಲ. ಹೋಗಿ ಅದನ್ನ ಸ್ವತಃ ಅವ್ರ ಜೋಡಿ ಮಾತಾಡಿ ತೊಗೊಂಬಂದ ಮ್ಯಾಲ ನಮಗೆ ಭಾಳ ಚಲೋ ಅನ್ಸೈತ್ರಿ. ಮತ್ತು ಈಗ ಎಲ್ಲಾರು ಯುವಕರಿಗೆ ಹೇಳೋದಂದ್ರೆ ಒಟ್ಟು ಆ ಮರಿ ಹಾಕ್ಬೇಕ್ರ ಹಾಕಿದ್ರೆ ಮಾತ್ರ ಕಾಮಕ್ಕೆ ಮೇಯಿಸಿದ್ರ ಅದರಿಂದ ಅದಕ್ಕೆ ಇನ್ಕಮ್ ಐತ್ರಿ.
ಲಾಭ ಪಡ್ಕೋಬಹುದು.
ಬರ್ಕೋಬಹುದ್ರಿ.
ನೀವು ಹೈಟೆಕ್ ಫೀಡ್ ಯೂಸ್ ಮಾಡಕತ್ತಿ ಎರಡು ಸಾದ್ರನ?
ಈಗ ಒಂದ್ ವರ್ಷ ಆತ್ರಲ್ಲ.
ವರ್ಷ ಆದ್ರಿ.
ಹಾಂ.
ಹಾಂ, ನೀವು ಪು- ಈ ಹೈಟೆಕ್ ಫುಡ್ ಯೂಸ್ ಮಾಡೋಕ್ಕಿಂತ ಮುಂಚೆ ಯಾವ ತರ ನಿಮ್ಮ ಮರಿಗಳು ಬರ್ತಿದ್ರಿ, ಈಗ ಏನೇನು ಯಾವ ತರ ಬದಲಾವಣೆ ಆಗೈತ್ರಿ?
ಅದ ಏನ್ರಿಲ್ಲ, ಈಗ ಆಗಿದಕ್ಕಿಂತ ಇನ್ಕ ಭಾಳ ಫರಕ್ ರೀ. ಈಗ ಏನಾಗೈತ್ರಿ ಅಂದ್ರ ಆಗ ನಾವು ಗೊಂಜಾಳ ನುಚ್ಚು ಹೊಳ್ಳೆ ಗೋಧಿ ನುಚ್ಚು ಅಂತ ಹಾಕ್ತಿದ್ವಲ್ಲ, ಅದಕ್ಕೆ ಮರಿ ನಡ ಬರ್ತದಿಲ್ರಿ.
ಹ್ಮ್. ಹ್ಮ್ ಹ್ಮ್
ಇದಕ್ಕೆ ಏನಾಕತ್ರಿ, ಮರಿ ಒಂದ್ ತಿಂಗಳದಾಗ ಮರಿ ಪರ್ಕ ಆಗಿ ಬಿಡ್ತದ್ರಿ. ಎರಡ್ ತಿಂಗಳು ಮೂರನೇ ತಿಂಗಳು ಮರಿ ರೆಡಿನ ರೀ ಒಟ್ಟ ಮಾರಾಕ್ ಒಟ್ಟ.
ಹ್ಮ್ ಹ್ಮ್ ಹ್ಮ್
ಬ್ಯಾಚ್ ಮರಿ ರೀ, ಮೂರ್ ತಿಂಗಳು ಬ್ಯಾಚ್ಗಿನ ಕೊಟ್ಟ ಬಿಡ್ತೀವ್ರಿ. ಮೂರ್ ತಿಂಗಳ ಮೇಲೆ ಮರಿ ಇಟ್ಟೇ ಇಲ್ರಿ ಒಟ್ಟ.
ಹ್ಮ್ ಹ್ಮ್
ಮೂರ್ ತಿಂಗಳಿಗೆ ಒಂದ್ ಒಂದ್ ಬ್ಯಾಚ್ ತಗೋತೀವ್ರಿ. ಈಗ ವರ್ಷಕ್ಕೆ ಒಂದ್ ಮೂರ್ ಅಂದ್ರ ನಾಲ್ಕು ಬ್ಯಾಚ್ ಕುಂದ್ರತತ್ರಿ.
ಹ್ಮ್
ನಾವೊಂದ್ ವಾರದಾಗ ಮತ್ತೊಂದ್ ಹಾಕತ್ತೀವ್ರಿ ಮತ್ತ.
ಹ್ಮ್ ಹ್ಮ್
ಹಿಂಗಾಗಿ ನಮಗ್ ಇದೆಲ್ಲ ಚಲೋ ಅನ್ಸೈತ್ರಿ. ಆ ಫುಡ್ಡಿಂದ ಏನ ಈಗ ಒಂದ್ ಕೆಲವು ಮಂದಿ ಹತ್ತಿರ್ತಾರ, ಆದ್ರ ನಮಗೇನ್ ಹಂಗೇನಿಲ್ಲ. ಮರಿ ಅದಕ್ ಭಾರಿ ಒಳ್ಳೆ ರಿಸಲ್ಟ್ ಐತ್ರಿ. ಮನಗಂಡ ಒಳ್ಳೆ ಮರಿ ದಟ್ಪುಟ್ ಆಕತ್ರಿ. ಆಗಿಂದಾಗ ಒಟ್ಟ ಒಂದ್ ತಿಂಗಳು ಬ್ಯಾಡ, ಎರಡ್ ತಿಂಗಳಿಗೆ ಮರಿ ಕೈಯಾಗ ಬರ್ತತ್ರಿ.
ಹ್ಮ್
ಮತ್ತ್ ಈಗ ಗೊಂಜಾಳ ನುಚ್ಚು ಅವು ಹಾಕಿದ್ರೆ ಏನ್ ಕೆಲಸ ಆಗಂಗಿಲ್ಲ ರೀ ಪಕ್ಕ.
ಹ್ಮ್.
ಅದ್ರಷ್ಟ ನಮಗ ರಿಸಲ್ಟ್ ಅನ್ಸ ಹಾ, ಇರಂಗಿಲ್ರಿ.
ಸಮತೋಲನ ಆಹಾರ ಇರಂಗಿಲ್ಲ.
ಈಗ ಹಂಗಾಗಿ ಮರಿ ಭಾಳ ದಿವ್ಸ ಬರ್ತದ್ರಿ. ಮುಂದೋಗಿ ನಾಲ್ಕೈದು ಹತ್ತು ತಿಂಗಳ ಮೇಯ್ಸಿದಾಗ ಅದ ಅದ್ನ ಏನಾಕತ್ರಿ, ಆಗ ಹಾಕುದು ಭಾಳ ಆಕತಿ. ನಮ್ಮ ಏನಪ್ಪ ನಮ್ಮ ಮರಿ ಬರವಲ್ವು, ಈ ಟೈಪ್ ನಾವು ರಗಡ ಹಾಕ್ತಿವಿ ಹಂಗ ಹಾಕ್ತಿವಿ ಅಂತಾರ.
ಹ್ಮ್.
ಆದ್ರೂನು ಆ ಮರಿ ಇದ್ರಂಗ ಬರಂಗಿಲ್ಲ.
ಫುಡ್ ಹಾಕಿದ ಮರಿನ ಬೇರೆ. ಈಗ ಕುಲ ಹಿಂಗ ಕಾಳ ಇಂಥ ನುಚ್ಚ ಏನ್ ಹಾಕ್ತಾರಲ್ಲ, ಆ ಮರಿ ಇದ್ರ ಜೋಡಿ ಬರಂಗಿಲ್ಲ. ಫುಡ್ ಹಾಕಿದ ಮರಿ ಏನೈತಿ ಆಗಿಂದಾಗ ರಿಸಲ್ಟ್ ಬೇರೆ. ಮೊನ್ನೆ ಮುದೋಲ್ದಾಗ ನಮ್ಮ ಮರಿ ಹಾಯಸ್ಟ್ ಮಾರೈತ್ರಿ ಅಲ್ಲಿ. ಎಲ್ಲ ಸುತ್ತಮುತ್ತ ಮಂದಿ ಎಲ್ಲ ನೋಡಿದ್ರಲ್ರಿ, ಎಲ್ಲಾರು ಮರಿ ಭಾಳ ಚಲೋ ನಸಿರಪ್ಪ ಅಂದ್ರು. ನಮ್ದ ಮೊನ್ನೆ ಮಾನಮಿ ಒಳಗ ಮ ಒಂದ್ ಬ್ಯಾಸ್ ಓದಿನ್ರಿ ಆಗ. ಆಗಿನ ಟೈಮ್ದಾಗ ಅದ ಹದಿನಾಲ್ಕು ಸಾವಿರದ ಮುನ್ನೂರ ಹಂಗ ಒಂದ್ ಮರಿ ಕೊಟ್ಟನ್ರಿ ನಾ.
ಹ್ಮ್ ಹ್ಮ್
ಮೂರ ತಿಂಗ್ಳು ರೀ ಮತ್ತ ಅದು.
ಹ್ಮ್
ಮೂರ ತಿಂಗಳು ಬ್ಯಾಚ್ ಯೂಟ್ಯೂಬ್ದಾಗ ರಗಡ್ ಮಂದಿ ನೋಡಿನ್ರಿಲ್ಲ ನಾ, ಹನ್ನೆರಡು ಸಾವಿರ ಅದ್ ಇಟ್ಟ ಮಾರ್ತಿ ಹೋತಿದ್ರು. ಆದ್ರ ಅದನ್ನ ಮೀರ್ಸೈತ್ರಿ ನಮ್ಗೆ. ಆಗ ನಮಗ ಏನೈತಿ, ಇದು ಇದು ಹೈಟೆಕ್ ಫೀಡಿಂದ ನಮ್ದು ಸ್ವಲ್ಪ ವಿಶ್ವಾಸ ಅಲ್ಲಿಗೆ ಬಿದ್ದೈತ್ರಿ ನಮ್ಗ. ಹಿಂಗಾಗಿ ಅದ್ರ ಮ್ಯಾಲ ವಿಶ್ವಾಸ ಐತಿ ನಮ್ಗೆ.
ಹ್ಮ್
ಫುಡ್ ಮಾತ್ರ ನಮಗ ರಾಕ್ ಹೋಲ್ರಿ ಕರೆ ಅದ್ರ ರಿಸಲ್ಟ್ ಐತಿ.
ಹ್ಮ್ ಇಲ್ಲ, ರಿಸಲ್ಟ್ ಮುಖ್ಯ.
ಹಾ, ರಿಸಲ್ಟ್ ಮುಖ್ಯ ಸರ್.
ಸಾಕಷ್ಟು ಫುಡ್ಗಳು ಬರ್ತಾವ ಹೋಕಾವು, ಕ್ವಾಲಿಟಿ ಇಂಪಾರ್ಟೆಂಟ್ ಇರ್ತೈತಿ.
ಹಾನ್. ಹಾನ್ರಿ.
ಯಾಕಂದ್ರ ಖರ್ಚು ಮಾಡಿ ತಂದ್ ಹಾಕಿದ್ದಕ್ಕ ಮರಿ ಗ್ರೋತ್ ಬಂದು ಸ್ವಲ್ಪ ಅಮೌಂಟ್ ರೇಟ್ ಹೆಚ್ಚ ಮಾರಿತ್ಪ ಅಂತಂದ್ರ ಲಾಭ ಕಾಣ್ಬೋದ್ರಿ.
ಹ್ಞೂ ರೀ, ನಮ್ಗ ಲಾಭ ಸಿಕ್ಕತ್ರಿ, ಅದ್ರದ್ದೇನಿಲ್ಲ, ಅದು ಎರಡು ಮಾತಿಲ್ರಿ. ಈಗ ಫುಡ್ ಹಾಕಕತ್ತಿಂದ ನಮಗ ಅದ ಅಗದಿ ಮರಿಗಳು ಭಾಳ ಗ್ರೋತ್ ಬರ್ತಾವ್ರಿ. ಮತ್ತೆ ನೀರ್ ಭಾಳ ಕುಡ್ತತ್ರಿ ಮರಿ.
ಹ್ಮ್
ನೀರ್ ಕುಡೋದ್ರಿಂದ ಹೆಚ್ಚು ದೌಡ್ ಗ್ರೋತ್ ಬರ್ತತ್ರಿ. ಹಿಂಗಾಗಿ ಮರಿಗಳ ನಾವು ಭಾಳ ಆದ್ರ ನೋಡ್ರಿ, ಮೊನ್ನೆ ಒಂದ್ ಬ್ಯಾಚ್ ತಂದಾಗ ಆರ್ ಸಾವಿರ ಕೊಡ್ತಾ ಇದ್ವು, ಹೊಳ್ಳಿ ಮೊನ್ನೆ ಈಗ ಎಂಟ್ ಸಾವಿರ ಕೊಡ್ತಂದಿವ್ರಿ. ಆದ್ರೂ ನಮಗ ಅದೇನೋ ಒಂದು ಮರಿ ನಮಗ್ ಯಾವಾಗ ಹಿಂಗ ಅದ ನುಕ್ಸಾನ್ ಆಗ್ಯಾವಪ್ಪ ಅನ್ನುವಂಥದ್ದು ಏನಿಲ್ರಿ. ಲಾಭನ ಐತ್ರಿ. ಮತ್ತ್ ಅದರಿಂದ ನಮಗ ಯಾವ್ದ್ ಮೂರ್ ತರ ಲಾಭ ಐತ್ರಲ್ಲ, ಇತ್ತಾಗ ಇದು ಇದು ಮರಿದ ಲಾಭ ಅದ್ರ ಅದ್ರ ಹಿಕ್ಕಿದ ಲಾಭ ಆಕತ್ರಿ ನಮ್ಗೆ. ತೋಟದಾಗ ಇಲ್ಲಿ ನಮಗೆಲ್ಲ ಗೊಬ್ಬರ ಭಾಳ ಇಂಪಾರ್ಟೆಂಟ್ ಐತ್ರಿ.
ಹ್ಮ್
ಎರಡು ನಮೂನಿ ಲಾಭ ಆಕತ್ರಿ. ಇದ್ರಾಗ ದಗದ ಭಾಳ ಕಡಿಮೆ ಐತ್ರಿ.
ಹ್ಮ್
ಈಗ ನೀವು ಯುವಕರಿಗೆ ಹೇಳೋದಂದ್ರೆ ದಗದ ಭಾಳ ಕಡಿಮೆ ಐತ್ರಿ. ಅಂದ್ರೆ ಒಬ್ರ ಏನಪ್ಪ ಅದ್ರ ಜೋಡಿಯಲ್ಲಿ ಗುದ್ದಾಡೋದು ಅಂತಿರ್ತಾರ. ಆದ್ರ ದಗದ ಭಾಳ ಕಡಿಮೆ ಐತ್ರಿ. ದನ ದೊಡ್ಡ ದನ ಸಾಕೋದಕ್ಕಿಂತ ಅಂತಾವ ಎರಡ್ ದನ ಕಟ್ಟೋದೇನೈತಿ, ಇಂಥವ್ ಇಪ್ಪತ್ತು ಬದುಕು ಮೇಸೋದು ಎರಡು ಒಂದ್ ಆಗ್ಬಿಡ್ತದೆ.
ಓಹೋ, ದನಗಳು ದೊಡ್ಡ ಎರಡ್ ಕಟ್ಟೋದೇನ ಇಪ್ಪತ್ ಮರಿ ಆರಾಮ್
ಇವು ಇಪ್ಪತ್ತು ಮರಿ ಮೇಸೋದೇನ್ ಎರಡು ಒಂದ್ ಆಗಿಬಿಡ್ತೈತ್ರಿ. ಅಷ್ಟ ಅವ್ ಅದಕ್ಕಿಂತ ಹೆಚ್ಚ ತೆತ್ತಾವ್ರಿ ಅವು ದನಗಳು. ಆದ್ರ ಇದು ಹಂಗ ಆರ್ಸ್ ತಿನ್ನಂಗಿಲ್ರಿ, ತಿತ್ತಾರ ಆರಾಮ್ ಮುಕ್ಕೊಂಡ್ಬಿಡ್ತೈತಿ. ಎರಡು ಮೂರು ಟೈಮ್ ಅದಕ್ಕೆ ಪುಡ್ಕೊ ಅದು ಮೇವ್ ಹಾಕ್ತಿವ್ರಿ. ಒಟ್ಟ ಹರ್ಯಾಗ ಒಂದ್ ಮುಂಜಾನೆ ಹೊಟ್ಟ ಹಾಕ್ತಿವ್ರಿ, ತೊಗರಿ ಹೊಟ್ಟ. ಬೆಳಿಗ್ಗೆ ಏನೈತಿ ಅದನ್ನ ಕೊಟ್ಟವ್ರ ಮಧ್ಯಾಹ್ನ ಒಂದ್ ಜೋಳದ ಹೊಟ್ಟ ಹಾಕಿರ್ತೇನ್ರಿ. ಮುಂದ ಸಾಯಂಕಾಲ ಏನೈತಿ ಒಂದು ಇದ್ರದ ಹೊಟ್ಟ ಹಾಕ್ತೇನ್ರಿ, ಶೇಂಗಾದ್ರಿ. ಈ ಮೂರ್ ತರ ಹೊಟ್ಟೆ ಮತ್ತೆ ಒಣದ ಹಾಕ್ತಿವ್ರಿ ನಾವು ಕಂಪಲ್ಸರಿ. ಹಸಿದ್ ಹಾಕಂಗಿಲ್ಲ.
ಹಸಿ ಮೇವ್ ಹಾಕಂಗಿಲ್ಲ.
ಹಸಿ ಮೇವ್ ಹೊಟ್ಟ ಹಾಕಂಗಿಲ್ಲ. ನನಗ ಹಸಿ ಮೇವ್ ಮೊದಲು ಹಾಕಿನ್ರಿ ನಾನು.
ಹ್ಮ್
ಅಡಿಗೆ ಅದು ಕೊಡ್ತಿದ್ವು ಹಸಿ ಮೇವ ನಮಗೆ. ಇದು ಕುರಿಮರಿಗೆ ಹಂಗ ಹಾಕನ ಮರಿ ಗ್ರೋತ್ ಬರ್ಲಿಲ್ಲ.
ಹ್ಮ್ ಹ್ಮ್
ಮರಿ ಎಲ್ಲ ಅಗ್ದಿ ನೇರ್ ಇದು ಅನ್ಸೂರಿ, ಸಂಜೆ ಹೊತ್ತ ಹರಿಯಾಗ ನೋಡ್ರಿ ಹಾಪಲ್ ಬಿಡ್ತೈತ್ರಿ ಅದು.
ಹ್ಮ್
ಇದಕ್ಕೆ ಏನಾಕತ್ರಿ, ಮರಿ ಹಾಪಲ್ ಬಿಡಂಗಿಲ್ಲ.
ಹ್ಮ್
ಇದು ಮರಿ ಗಟ್ಟಿ ಭಾಳ ಬರತ್ರಿ. ಇದಕ್ಕ ಒಣದ ಹಾಕೋದ್ರಿಂದ ಮರಿ ಗ್ರೋತ್ ಬರ್ತೈತ್ರಿ, ಮನಗಂಡ ಮರಿ ಗ- ಗಟ್ಟಿ ಇರ್ತೈತ್ರಿ.
ಹ್ಮ್
ಅದಕ್ಕೆ ಗಟ್ಟಿ ಬರಂಗಿಲ್ಲ.
ಹಸಿ
ಏನೋ ಟೈಪ್ ಕೊಡ್ಬೋದ್ರಿ, ಒಂದ್ ಒಂದ್ ಮೇವ್ ಕೊಡ್ಬೋದ್ರಿ ಅದನ್ನ.
ಹ್ಮ್
ಈಗ ಐತೆ ಅಂತೇಳಿ ಈಗ ಅದನ್ನ ಕೊಡಾಕತ್ತಿದ್ರ ಮರಿನ ಗ್ರೋತ್ ಬರಂಗಿಲ್ಲ.
ಹ್ಮ್
ಹಿಂಗಾಗಿ ಅದ ನೀರಿನ ಅಂಶ ಇರ್ತೈತಿಲ್ಲ, ಹಿಂಗಾಗಿ ಅದಕ್ಕೆ ಮರಿ ಬಟ್ಟ ಗ್ರೋತ್ ಬರಂಗಿಲ್ಲ.
ಹ್ಮ್ ಹ್ಮ್.
ಒಣದ ನಾವು ಒಟ್ಟ ಹಸಿ ಮೇವ ತೋರ್ಸಂಗಿಲ್ಲ ರೀ. ನಾವು ಟೈಪ್ ಒಂದು ದಿನ ಹಾಕಂಗಿಲ್ಲ ರೀ ಅವಕ್ಕೆ.
ಹ್ಮ್
ನಾವು ಬರೇ ಏನಿದ್ರು ಅವಕ್ಕೆ ಒಣ ಹೊಟ್ಟ ಹಾಕ್ತೀವಿ ರೀ. ಮತ್ತು ಫುಡ್ ಏನೈತಿ ಆ ಟೈಮ್ ಹಾಕ್ತೀವಿ.
ಯಾವ ಟೈಮ್ ಫುಡ್ ರೀ?
ಹಾಂ, ಬೆಳಗ್ಗೆ ಮುಂದೆ ಸಾಯಂಕಾಲ ಆ ಟೈಮ್ ರೀ.
ಹ್ಮ್
ಆಟ್ ಕ್ವಾರ್ಟರ್ ಸಾಕ್ರಿ, ಅದು ಉಳ್ದದ್ದು ಏನು ನೋಡಂಗಿಲ್ಲ.
ಫುಡ್ಡಿಗೆ ಮಾತ್ರ ನೀರು ಕುಡಿತಾವ್ರಿ?
ಆ ನೀರು ಕುಡ್ತದ್ರಿ, ನೀರು ಭಾರಿ ಕುಡ್ತಾವ್ರಿ, ಮರಿ ಗ್ರೋತ್ ಬರ್ತದ್ರಿ.
ಹ್ಮ್
ನೀರು ಕುಡ್ತಾರ ಗ್ರೋತ್ ಬರ್ತದ ಮರಿ, ನೀರು ಕುಡ್ಲಿಕ್ಕೆ ಗ್ರೋತ್ ಬರಂಗೇ ಇಲ್ರಿ ಮರಿ.
ಹ್ಮ್ ಬರ ಬರ
ಹಾಂ ರೀ. ಮತ್ತೆ ಈಗ ಗೊಂಜಾಳ ಕಾಳಿಗೆ ಇವೆಲ್ಲ ಏನದಾವಲ್ಲ ಗ್ರೋತ್ ಬರಂಗಿಲ್ಲ ರೀ, ನೀರು ಕುಡಿಯಂಗಿಲ್ಲ.
ಹ್ಮ್ ಹ್ಮ್ ಮತ್ತೆ ಈ ಚಳಿಗಾಲದಾಗ ಸ್ವಲ್ಪ ಮರಿ ನೀರ್ ಕುಡಿದ ಕಡಿಮೆ ರೀ, ಹಿಂಗಾಗಿ ನೀರೇ ಕುಡ್ಲಿಲ್ಲ ಅಂದ್ರೆ ಮರಿ ಗ್ರೋತ್ ಬರ ಚಳಿಗಾಲದಾಗನ ಸಮಸ್ಯೆ ರೀ.
ಹಾಂ ಹಾಂ, ಚಳಿಗಾಲದಾಗ ಸಮಸ್ಯೆ ಆಕತ್ರಿ ಅಟ. ಆದ್ರ ಅಂದ್ರೂ ಬೇಸ್ರಿ.
ಹ್ಮ್
ಈಗ ಕುಲ್ಲಾ ಹಂಗ ಏನಿಲ್ಲ, ಯಾವ ಕಾಳ ಕಡೆ ಹಾಕೋದಕ್ಕ ಇದಕ್ಕ ಭಾಳ ಫರ್ಕ್ ಐತ್ರಿ. ಇದೊಂದ್ ಸ್ವಲ್ಪ ನೀರ್ ಹೆಚ್ಚು ಕುಡ್ಕೋತತ್ರಿ ಇದಕ್ಕೆ.
ಹ್ಮ್
ನಾಟ್ಯಾಕ ಪೀಡಿಗೆ ಏನಂತ್ರಿ ನೀರ ಸ್ವಲ್ಪ ಹೆಚ್ಚಿ ಕುಡ್ಕೋತತ್ರಿ ರೀ, ಗ್ರೋತ್ ಬರತತ್ರಿ. ನಾವು ಮಳೆಗಾಲದಾಗ ಈಗ ಚಳಿಗಾಲದಾಗ ಈಗ ಮರಿ ಹಾಕಿವಲ್ಲ, ಅದ ಮರಿ ನೀರ್ ಕುಡ್ಕೋತಿರ್ತತ್ರಿ. ಇನ್ ಮ್ಯಾಲ ಅಂತ್ರಿ ಹೆಚ್ಚಿಗೆ ನೀರ್ ಕುಡ್ತತ್ರಿ.
ಹ್ಮ್
ಮ್ಯಾಲ ಈಗ ಇನ್ನ ಫೆಬ್ರವರಿಗೆ ಹಿಡ್ಕೊಂಡ್ ಈ ಕಡೆ ನೇಕ ಬಿಸಿಲು ಚಾಲು ಆಕತ್ರಲ್ಲ, ಇನ್ನು ಹತ್ರ ಅತಿ ಹೆಚ್ಚು ನೀರು ಕುಡ್ತತ್ರಿ.
ಹ್ಮ್
ದೌಡಕಾಯಿ ಆಗ್ಬಾರ್ದ್ರಿ ಮರಿ.
ಹ್ಮ್ ಏನ್ ರೇಟ್ ಕೊಡ್ತಂದ್ ಏನ್ ರೇಟ್ ಮಾರ್ತೀರ ಅಣ್ಣ ಮರಿ ನೀವು?
ಮತ್ತು ನಮ್ಮ ಈಗ ನೋಡ್ರಿ ಆರೂವರೆ ಏಳ ತಂದು ಕೊಡ್ತೀವಿ, ತೊಗೊಂಬಂದಿರ್ತೀವಿ ತರಾಗ. ಈಗ ಹೊಳ್ಳೆ ಈಗ ಏನ್ರಿಲ್ಲ ಹದಿನಾರು ಹದಿಮೂರು ಹದಿನಾಲ್ಕು ಹಿಂಗೆ ಈ ಟೈಪ್ ಮಾರತೇನ್ರಿ ನನಗೆ. ಆ ಒಮ್ಮೊಮ್ಮೆ ಅರ್ಧ ರೇಟಿಗೆ ಹೋಗತ್ರಿ ಮೂರ ತಿಂಗಳದಾಗ.
ಓ ಹೋ ಹೋ ಮೂರ್ ತಿಂಗಳು ಡಬಲ್ ರೇಟ್ ಅಂದ್ರೆ ತಂದ ರೇಟಿಗಿಂತ ಅರ್ಧ ರೇಟ್.
ಮೂರು ತಿಂಗಳು ಹಾಂ ಡಬಲ್ ರೀ. ಅದ ಮೂರು ತಿಂಗಳು ಬ್ಯಾ ಅಂದ್ರ ಅದು ನಮ್ಗೆ ಡಬಲ್ ಸಿಕ್ಕ ಬರ್ತತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ಆರರಿಂದ ಏಳು, ಆರೂವರೆ ಏಳ ಏಳುವರೆ ಆದ್ರೆ ಆತ್ರಿ. ಅದ್ರ ಮ್ಯಾಲ ಮರಿ ತರಂಗಿಲ್ಲ ರೀ. ಆಟ ತಂದಿವಿ ಅಂದ್ರೆ ಡಬಲ್ ಆಗಿ ಹೋಗೇ ಬರ್ತದ್ರಿ ಹೊಳ್ಳಿ.
ಹ್ಮ್
ಮೂರು ಮೂರುವರೆ ತಿಂಗ್ಳು ಒಳಗೆ ಕೊಡ್ತೀವಿ, ನಾಲ್ಕು ತಿಂಗಳು ಅಂದ್ರೆ ಇಡಂಗಿಲ್ಲ ರೀ.
ಹ್ಮ್
ಒಬ್ಬೊಬ್ರು ಹೇಳ್ತಿರ್ತಾರೆ ಆರು ತಿಂಗ್ಳು ಮೇಯ್ಸಿವಿ ನಾವು, ನಮ್ಮ ಹೆಂಗೆ ಅದ ರೇಟಿಗೆ ಹೊಕ್ಕಾವಿಲ್ಲ ನಂಗೆ ನಮಗೆ ಇದು ಆಗೈತಿ ಆ ಥರ. ಆದ್ರ ನೋಡ್ರಿ ಮರಿ ಹಾಕಿ ಹೊತ್ತೇಳ್ಕಂದ ಊರಾಗ ಹೇಳ್ಕೊತ ಹೋದ್ರ ನಡೆಯಂಗಿಲ್ಲ ರೀ.
ಹ್ಮ್
ಮನುಷ್ಯನ ಮೇಲೆ ಅದನ್ನ ಡಿಪೆಂಡ್ ಇರ್ತದ್ರಿ. ಯಾಕಂದ್ರ ಅವ ಎಲ್ಲೇ ಹೋದ್ರು ಒಂದು ಟೈಮ್ ಹೋದ್ರು ಅದಕ್ಕೆ ಬಂದ್ ಕಾಳಜಿರೆ ಮಾತು ಮನ್ಯಾಗ ಇದ್ದಾರು ಯಾಕಲ್ಲ ಮಾಡ್ಬೇಕಾಕತ್ರಿ. ಮತ್ತು ಒಂದ್ ಟೈಮ್ ಅವಕ್ಕ ನಾ ಏನೋ ಭಾಳ ಕೆಲಸ ಇತ್ತು ಹೋದ್ರು ಅವ್ಕ್ ಸಂಜೆ ಯಾಕಲ್ ಬಂದು ನೋಡ್ಬೇಕತ್ರಿ, ಯಾವ ಮರಿ ಮೇವ್ ತಿಂತೈತೆ ಇಲ್ಲೋ ಸರಿಯಾಗಿ.
ಹ್ಮ್
ಅವು ಏನಾರ ಸ್ವಲ್ಪ ಅವಕ್ಕ ಸಮಸ್ಯೆ ಆಗಿರ್ತಾವ್ರಿ, ಅದ್ರ ನೋಡ್ಕೊಂಡ್ ಅದು ಮಾಡಿದ್ರ ಅವು ಏನ್ ಪೆಟ್ಟ ಆಗಂಗಿಲ್ಲ ಅವಕ್ಕ. ಏನ್ ಅದದ್ದೆಲ್ಲ ಅವಕ್ಕ ಪರಿಹಾರ ಮಾಡಾಕ್ ಬರತ್ತೆ, ಇಂಜೆಕ್ಷನ್ ಆಗಲ್ರಿ ಒಂದ್ ಯಾವ್ದೋ ಏನಾರ ಅವಕ್ಕ ಮರೋದಾಗ್ಲಿ ಈ ಟೈಪ್ ಮಾಡಿದ್ರ ಯಾವುದೋ ಮನುಷ್ಯಾಗ ತೊಂದರೆ ಆಗಲ್ರಿ. ಮತ್ತ್ ನಾವ್ ಹಾಕಿ ಹೊತ್ತು ಹೇಳ್ಕಂದ ಬರೀ ಇದನ್ನ ಮಾಡ್ಕೊತ ಹೋದ್ರ ಹೆಂಗ ಆಗಲ್ರಿ. ಮತ್ತ ಯುವಕರಿಗೆ ಹೇಳೋದಂದ್ರೆ ಏನ್, ಇದು ಭಾಳ ಅಂದ್ರೆ ಭಾಳ ಚಲೋ ಐತ್ರಿ
ಹ್ಮ್
ಇದು ಬದುಕ್ ಮಾಡೋದ್ರಿಂದ. ಇದರಿಂದ ನೋಡ್ರಿ ಮನುಷ್ಯನ ಎಲ್ಲಿ ಹೋಗ್ಬಿಡಂಗಿಲ್ರಿ.
ಹ್ಮ್
ಮತ್ತ ಇನ್ಕಮ್ ಹೆಚ್ಚು ಬರಾಕತ್ತಾರ ಮನುಷ್ಯ ಇನ್ನ ಇನ್ನ ಇನ್ನೂ ಒಟ್ಟು ಹಾಕ್ಬೇಕು, ಇನ್ನೂ ಒಟ್ಟು ಮಾಡ್ಬೇಕು ಅನ್ನೋ ಒಂದು ಮೋಟಿವೇಶನ್ ಆಕತ್ರಿ.
ಹ್ಮ್ ಮತ್ತೆ ಈ ಉದ್ಯೋಗ ಯಾವ್ದೇ ಯುವಕರಿಗೆ ದುಶ್ಚಟಗಳನ್ನ ಕಲ್ಸಂಗಿಲ್ಲ, ಅದು ಮುಖ್ಯ ಐತ್ರಿ.
ಕಲಸಂಗಿಲ್ರಿ ಇದು. ಹಾಂ, ಅದ ಮುಖ್ಯ ಐತ್ರಿ. ಈಗಿನ ಯುವಕರಿಗೆ ಏನ ನೋಡ್ರಿ, ಎಲ್ಲಾರ ಕಟ್ಟಿ ಕೂತ ಹಟ್ಟಿ ಓಡುದು ಹಂಗ ಹಿಂಗ್ ಮಾಡ್ತಿರ್ತಾರ ಮೊಬೈಲ್ ಹಿಡ್ಕೊಂಡ. ಹಂಗ ಇಂಥ ಅದನ್ನ ಬದಕ್ ಮಾಡಿ ಕೊಟ್ಟು ಅಂದ್ರೆ ಅದನ್ನ ಮಾಡಕೊಡಂಗಿಲ್ರಿ. ಅದ ಯಾಕೆ ಮಾಡ್ಕೊಡಲ್ಲ ಅಂತೇಳಿ ಇದ್ರ ಮ್ಯಾಲ ಮನುಷ್ಯನಲ್ಲಿ ಜಕ್ಕೊಂಡ್ ಬರ್ತೈತೆ ಅದು.
ಹ್ಮ್
ಬದಕ್ ನಮ್ಮ ಬದಕ್ ಹಿಂಗ್ ಮಾಡ್ಬೇಕು, ಆ ಟೈಮ್ದಾಗ ಹಿಂಗ್ ಮೇವು ಹಾಕ್ಬೇಕು, ಫುಡ್ ಹಾಕ್ಬೇಕು, ಅವತ್ತ ನೋಡ್ಕೋಬೇಕು ಅನ್ನುವಂಥದ್ದು ಒಂದು ಜಾಬ್ ಇರ್ತೈತ್ರಲ್ಲ. ಹಿಂಗಾಗಿ ಎಲ್ಲಿ ಹೋಗಕ್ ಕೊಡಂಗಿಲ್ಲ ಅದು.
ಹ್ಮ್ ಹ್ಮ್
ಹಿಂಗಾಗಿ ಈಗಿನ ಯುವಕರಿಗೆ ಇದನ್ನ ಮಾಡಿದ್ರೆ ಭಾಳ ಚಲೋ ಚಲೋ ಐತ್ರಿ. ಇನ್ಕಮ್ ಭಾಳ ಅದ್ರಾಗ ಆದಾಯ ಐತ್ರಿ ಮಾಡ್ಕೊಂಡವ್ರಿಗೆ. ಮತ್ತ ನೋಡ್ಕ್ಯಂದ್ ಮಾಡಿ ಅದನ್ನ ಅದನ್ನ ಹಚ್ಕೊಳ್ಲಿಕ್ಕಂದ್ರ ಅದು ಲಾಭ ಕೊಡಂಗಿಲ್ರಿ. ಅದನ್ನ ನಾವು ಹಚ್ಕೋಬೇಕಾಕತ್ರಿ.
ಹ್ಮ್
ಅದನ್ನ ಏನ ತಂದು ಹಾಕಿ ಅನ್ನೋದು ಒಂದ್ ಟೈಮ್ ಹಾಕಿದ್ರ ಹಾಕಿದ್ರು, ಒಂದ್ ಟೈಮ್ ಮೇವ್ ನೀರು ಕುಡ್ಸಿರ್ ಕುಡ್ಸಿರ್ ಈ ಟೈಪ್ ಮಾಡಿದ್ರ ಅವ್ರಿಗೆ ಇನ್ಕಮ್ ಬರಂಗಿಲ್ರಿ. ಅದ್ ಜೋಡಿ ಏನ್ ಗುದ್ದಾಡ್ತಾರಲ್ಲ ಅವ್ರಿಗಂತ ಇನ್ಕಮ್ ಭಾರಿ ಐತ್ರಿ.
ಹ್ಮ್
ಅದೇನ ಅದ್ರಾಗ ಎರಡು ಮಾತಿಲ್ರಿ. ಮತ್ತ ಇದ್ರಂತ ಇನ್ಕಮ್ ಇದ್ರಾಗ ಎದ್ರಾಗೂ ಇಲ್ರಿ. ಡಬಲ್ ನೋಡ್ರಲ್ಲ, ಈಗ ಏನಿಲ್ಲ, ಮೂರ ಬೇಡ ಮೂರುವರೆ ತಿಂಗಳು ಡಬಲ್ ರೀ ಇದು.
ಹ್ಮ್ ಮೂರ್ ನಾಲ್ಕು
ಮೂರುವರೆ ತಿಂಗಳು ಅಂತ್ರಿ ಫಿಕ್ಸ್ ರೀ. ನಾ ಅದ್ರ ಮ್ಯಾಲ ಮರಿನೇ ಕೊಟ್ಟಿಲ್ರಿ ಒಟ್ಟ. ಅದ ನಾಲ್ಕು ತಿಂಗಳು ಅಂತ್ರಿ ಎಂದೂ ಹಿಡ್ದೇ ಇಲ್ರಿ. ಮೂರ ಮೂರುವರೆ ತಿಂಗಳು ಒಳಗ ಕೊಟ್ಟಿವ್ರಿ. ಅದ ಡಬಲ್ಕ್ ಹೋಗತ್ತಾವ್ರಿ. ಮತ್ತು ಒಬ್ಬೊಬ್ರು ಹತ್ತಿರ್ತಾರ, ನಾವು ಮೆಸ್ಸಿದ್ರು ಹಂಗ ಆಗವಲ್ಲಪ್ಪ ಅಂದ್ರೆ ಅದು ಏನ್ರಿಲ್ಲ ಈಗ ಅಟ್ಯಾಕ್ ಬಾ ಅದನ್ನ ಇದು ಅದು
ಕೊಡ್ರಿ.
ಫುಡ್ ಹಾಕೋದ್ರಿಂದ ಅದು ಭಾಳ ಬೆನಿಫಿಟ್ ಐತ್ರಿ.
ಹ್ಮ್
ಅದು ನಮಗೆ ಅದಕ್ಕಿಂತ ಮೊದಲು ನಮಗೂ ಅದ್ರ ಅನುಭವ ಇದ್ದಿದ್ದಿಲ್ಲ ರೀ. ಯೂಟ್ಯೂಬ್ದಾಗ ನೋಡೋಣ, ನಮಗೆ ಹಿಂಗೆ ಅದನ್ನ ಹಾಕ್ಬೇಕು ಅನ್ನೋದು ಏನು ನಮಗೆ ಹೋಗಿ ಅವ್ನ ಕೇಳಿ ತಂದು ಹಾಕಾಕತ್ತೀವಲ್ಲ, ಅಲ್ಲಿಂದ ನಮಗೆ ಭಾಳ ಅಂದ್ರೆ ಭಾಳ ಚಲೋ ಅನ್ಸೈತ್ರಿ. ಮತ್ತು ಅದು ಏನೂ ಇಲ್ರಿ, ಫುಡ್ ಇವತ್ತು ಆತಂದ್ರ ನಾ ನಾಳೆ ಹಾಕತ್ತಾರ, ಇವತ್ತಂದು ಮತ್ತೆ ಹಾಕಬೇಕು, ಬಿಡಂಗಿಲ್ಲ ರೀ. ನಾವು ಒಂದಿನ ಗ್ಯಾಪ್ ಮಾಡಂಗಿಲ್ಲ ಅದು.
ಗ್ಯಾಪ್ ಮಾಡಂಗಿಲ್ರಿ.
ಗ್ಯಾಪ್ ಮಾಡಂಗಿಲ್ಲ ರೀ. ಅಂದ್ರೆ ಮರಿ ನೋಡ್ರಿ, ಈಗ ಒಂದಿವ್ಸ ಮೆಸಿರ್ತೀವಿ, ಅದನ್ನ ಗ್ಯಾಪ್ ಮಾಡಿ ಮತ್ತೆ ನಾಲ್ಕೈದು ಒಂದು ವಾರ ಗಟ್ಲೆ ಬಿಟ್ಟು ಹೋಗಿ ಅಂತಂದು ಹಾಕಿರ ಅದೇನು ಅದ್ರ ಪ್ರಯೋಜನ ಆಗಂಗಿಲ್ಲ ರೀ. ಮತ್ತೆ ಮರಿ ಏನಾಕತ್ರಿ, ರಿವರ್ಸ್ ಬರ್ತೈತ್ರಿ, ಹಪ್ಪಲ್ ಬಿಡ್ತೈತ್ರಿ.
ಹ್ಮ್ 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 ಹ್ಮ್
ಮತ್ತೆ ಹಾಕಿ ಉಪಯೋಗ ಇಲ್ಲ ಆಕತಿ. ಅದು ಕಂಟಿನ್ಯೂ ಇರಬೇಕ್ರಿ. ಮರಿ ಕೊಡುವರೆಗೆ ಅದನ್ನ ಫುಡ್ ಒಟ್ಟ ತಪ್ಸಂಗಿಲ್ಲ ರೀ.
ಹ್ಮ್ ಹ್ಮ್.
ಎರಡು ಟೈಮ್ ಫುಡ್ ಕೊಡ್ತೀವಿ ರೀ. ಮತ್ತು ಏನಿಲ್ಲ ಹೊಟ್ಟ.